ಹಾಯ್ ಫ್ರೆಂಡ್ಸ್, ನಮಸ್ತೆ. ಗೃಹಲಕ್ಷ್ಮಿ ಹಣ 2000 ಬಂದಿದೆ, ಇನ್ನು 2000 ಯಾಕೆ ಬಂದಿಲ್ಲ ಮ್ಯಾಮ್, ಏನು ಎತ್ತ ಅಂತ ಕೇಳ್ತಾನೆ ಇದ್ದೀರ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ನೆಕ್ಸ್ಟ್ ವೀಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ. ಹೌದು, ಗೃಹಲಕ್ಷ್ಮಿ ಹಣ 2000 ಬಂದಿದೆ, ಇನ್ನೂ 2000 ಯಾವಾಗ ಬರುತ್ತೆ, ಏನು ಎತ್ತ ಅಂತ ಕೇಳ್ತಾ ಇದ್ದೀರಾ. ಸಿದ್ದರಾಮಯ್ಯ ಸರ್ ಅವರು ನಿಮ್ಮನ್ನ ಸದೃಢವಾಗಿ ಮಾಡಿದರೆ 2000 ರೂಪಾಯಿ ಹಣ ಕೊಟ್ಟು ಅಂತಲೇ ಹೇಳ್ಬೋದು ಅಲ್ವಾ? ಸೊ ನಿಮ್ಮ 2000 ರೂಪಾಯಿ ಹಣ ಬಂದೇ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದು ಡೌಟ್ ಅಲ್ವಾ? ಓಕೆ, ನೋಡಿ, ಒಂದು ಅಮೌಂಟನ್ನು ಹಾಕೋಕ್ಕೆ 15 ಡೇಸ್ ಬೇಕು. 2000 ರೂಪಾಯಿ ಕೋಟಿಗಟ್ಟಲೆ ಆಗುತ್ತೆ. ಓಕೆ, ಎಲ್ಲ ಹೆಣ್ಮಕ್ಳಿಗೂ ಹಾಕೋಕ್ಕೆ ಕೋಟಿಗಟ್ಟಲೆ ಹಣ ಬೇಕು. ಆ ಅಮೌಂಟನ್ನು DBT ಮುಖಾಂತರ ಪುಷ್ ಮಾಡೋಕ್ಕೆ 15 ದಿನಗಳ ಕಾಲ ಬೇಕು. ಓಕೆ, ನಿಮಗೆ ಆ ಹಣಕ್ಕೂ ಓಕೆ ಈಗ ಲಾಸ್ಟ್ ಮಂತ್ ಬಂದಿದೆ. ಓಕೆ, ಯಾವಾಗ ಜೂನಿಂದು ಬಂದಿದೆ. ಆ ಜೂನಿನ ಹಣಕ್ಕೂ ಜುಲೈನ ಹಣಕ್ಕೂ ಏನಾಗಿದೆ, 15 ದಿನಗಳ ಅಂತರ ಬೇಕು. ಹಾಗಾಗಿ DBT ಮುಖಾಂತರ ಪುಷ್ ಮಾಡ್ತಾ ಇದ್ದಾರೆ. ಸ್ವಲ್ಪ ತಾಂತ್ರಿಕ ದೋಷದಿಂದ ನಿಮಗೆ ಹಣ ಬರ್ತಿಲ್ಲ ಅಂತಲೇ ಹೇಳ್ಬೋದು. ಹಣ ಯಾವಾಗ ಬರುತ್ತಪ್ಪ ಅಂದರೆ ಇವತ್ತು 18 ತಾರೀಕು, ಆಗಸ್ಟ್ 18 ಇದೆ. ಹಾಗಾಗಿ ಇವತ್ತು ಕೂಡ ಬರಲ್ಲ. ಆಗಸ್ಟ್ 25ನೇ ತಾರೀಕು ನಿಮ್ಮ ಗೃಹಲಕ್ಷ್ಮಿ ಖಾತೆಗೆ ಹಣ ಬಂದು ಜಮಾ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇನ್ನು ರೇಷನ್ ಕಾರ್ಡ್ ಬಗ್ಗೆ ಹೇಳಬೇಕಪ್ಪ ಅಂದರೆ, ನೀವು ರೇಷನ್ನ ತೊಗೊಂಡೇ ಇದ್ದರೆ ಸೊ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಓಕೆ, ಗೃಹಲಕ್ಷ್ಮಿ ಹಣ 25ಕ್ಕೆ ಆಗಸ್ಟ್ 25ಕ್ಕೆ ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆ, ಜುಲೈ ಮಂತಿನ ಹಣ ಬರುತ್ತೆ. ಇನ್ನು ರೇಷನ್ ಕಾರ್ಡಲ್ಲಿ ನೀವು ರೇಷನ್ನ 3 ತಿಂಗಳು ಅಥವಾ 6 ತಿಂಗಳು ತೊಗೊಳೋದನ್ನ ಬಿಟ್ಟರೆ ಅಂದರೆ ಒಂದೊಂದು ತಿಂಗಳು ಗ್ಯಾಪ್, ಒಂದು ಮಂತ್ ಏನೋ ಪ್ರಾಬ್ಲಮ್ ಆಯಿತು ತೊಗೊಂಡಿಲ್ಲ ಅಂದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಓಕೆ, ಇನ್ನು 3 ತಿಂಗಳು ಅಥವಾ 6 ತಿಂಗಳು ಕಂಟಿನ್ಯೂಯಸ್ ಆಗಿ ನೀವೇನಾದರೂ ರೇಷನ್ ಅಕ್ಕಿನ ತೊಗೊಂಡೇ ಇದ್ದರೆ, ಕೊಡ್ತಕ್ಕಂಥ ರೇಷನ್ನ ತೊಗೊಂಡೇ ಇದ್ದರೆ ಏನಾಗುತ್ತಪ್ಪ ಅಂದರೆ ನಿಮ್ಮ ಕಾರ್ಡು ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ನೀವು BPL ಕಾರ್ಡನ್ನು ಮಾಡಿಸೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ನಿಮಗೆ ಮತ್ತೆ BPL ಕಾರ್ಡನ್ನು ಅವರು ಕೊಡೋದಿಲ್ಲ. ಹಾಗಾಗಿ ರೇಷನನ್ನು ಯಾರು ತೊಗೊಂಡಿಲ್ವೋ ಅವರು ಮಸ್ಟ್ ಆ್ಯಂಡ್ should ಹೋಗಿ ರೇಷನನ್ನು ತೊಗೊಳೋದನ್ನ ಕಲ್ತ್ಕೊಳ್ಳಿ.